ಗಂಗಿ ಗಂಗಿ, ಇವತ್ತೇನು ಸಾರು ಮಾಡಿದ್ಯೆ?
ಏನ್ ಮಾಡೋಣ, ಗೊಜ್ಜು ಕಿವ್ಸಿದೀನಿ. ಹಾ.
ಗೊಜ್ಜ? ಯಾಕೆ ನೆನ್ನೆಸ್ಲು ಗೊಜ್ಜು ಕಿಸಿದ್ದೆ, ಇವತ್ತು ಗೊಜ್ಜು ಕಿಸಿದ್ದೀನಿ ಅಂತ ಇದೆಯಾ? ಯಾಕೆ ತರಕಾರಿ ಇಲ್ವೇ? ತರಕಾರಿ ಹಾಕಿ ಸಾರು ಮಾಡಕ್ಕೆ ಏನಾಗೈತೆ ನಿನಗೆ? ಹಾಂ ಹಾಂ ಗೊಜ್ಜು ಕಿಸೋಣ ಅಂತೆ ಗೊಜ್ಜ. ಹೋಗು, ಯಾತನ ಬೇರೆ ಸಾರು ಮಾಡೋಗು, ಉಂಬಕ್ಕಾಗಲ್ಲ ಗೊಜ್ಜನಾಗೆ. ನೆನ್ನೆಸ್ಲು ಅದೇ ಇದೆ, ಇವತ್ತು ಅದೇ ಅಂದ್ರೆ ಯಾರು ಉಂಬ್ತಾರ ಅದ್ರಾಗೆ?
ತರಕಾರಿ ಯಾಕೆ ಸಾರು ಮಾಡಕ್ಕೆ? ತರಕಾರಿ ಬೇಕಲ್ಲ ಮನೆಗೆ, ತರಕಾರಿ ಇಲ್ಲ. ಹಾ, ಹೋಗಿ ತರಕಾರಿ ತಗೊಂಬರಕ್ ಹೋಗಿ.
ತರಕಾರಿ ಇಲ್ಲ, ಕೂಲಿ ಹೋಗ್ತಿರಲ್ಲ, ಎಲ್ಲ ಏನ್ ಮಾಡ್ತೀಯ ದುಡ್ಡ? ನೀನು ಅಮ್ಮ ಇಬ್ರು ಹೋಗ್ತೀರಾ, ನಾನು ತಂದಿದ್ದ ನಿನ್ಗೆ ಅರ್ಧ ಕೊಡ್ತೀನಿ. ಹಾ, ಅದನ್ನೆಲ್ಲ ಏನ್ ಮಾಡ್ತೀಯ? ಹೋಗಿ ತರಕಾರಿ ತಂದು ಸಾರು ಮಾಡು.
ನೀನೇನ್ ಮಾಡ್ತೀಯಾ? ಖರ್ಚಿಗೆ ಅಂತ ಹೇಳಿ ಕೂಲಿ ಹೋಗಿದ್ರಾಗ ಅರ್ಧ ನೀನೇ ಇಕ್ಕೊಂತೀಯ. ಆ ಅದನ್ನೆಲ್ಲ ಏನ್ ಮಾಡ್ತೀಯ ನಿನ್ಗೆ? ಮನೆಗೆ ಉಂಬ್ತೀಯ, ಮನೆಗೆ ಮನೆ ಕೆಂಪ್ತೀಯ, ಇನ್ನೇನು ಖರ್ಚು ಮಾಡ್ತೀಯ ದುಡ್ಡ ನೀನು? ಹೋಗಿ ಎಲ್ಲ ಎಣ್ಣೆ ಕುಡ್ದು ಬತ್ತೀಯನ. ತರಕಾರಿ ಇಲ್ಲ ಇವಾಗ ತರಕ್ಕೆ, ನೀನೇ ಹೋಗಿ ಯಾರ್ತಾಗ ಸಾಲನಾದ್ರೂ ಇಸ್ಕೊಂಡು ಹೋಗಿ ತರಗು. ನಂತಾಗೂ ದುಡ್ಡಿಲ್ಲ ಇವಾಗ. ಮನೆಗೆ ಎಲ್ಲ ಸಾ ಇದನ್ನ ಅಕ್ಕಿ ಆಮೇಲೆ ರಾಗಿ ಎಲ್ಲ ಖಾಲಿ ಆಗಿದ್ವು, ರಾಗಿ ಅಕ್ಕಿ ತಂದಿದ್ದೀನಿ. ಹಾ, ಈಗ ನಂತ ಒಂದ್ ರೂಪಾಯಿನೂ ದುಡ್ಡಿಲ್ಲ ಸಾರು ಮಾಡಕ್ಕೆ, ತರಕಾರಿ ತರಕ್ಕೆ. ಹಾ.
ಸಾಲನ ಯಾರನ್ನು ಕೇಳೋಣ, ಯಾರು ಕೊಡಲ್ಲ ಸಾಲನ. ಹಾ, ಅಂತಗೂನು ದುಡ್ಡಿಲ್ಲ, ನಿಂತ ಇಕ್ಕೊಂಡಿರ್ತೀಯ, ಇಕ್ಕೊಂಡೆ ನಾಟಕ ಮಾಡ್ತೀಯ ನೀನು, ಇಲ್ಲ ಅಂತಾನ. ಹಾ.
ಅಯ್ಯೋ, ನಾನು ಯಾಕೆ ನಾಟಕ ಮಾಡೋಣ, ಹೋಗು ಸುಮ್ಮನೆ. ಹಾ, ಗೊಜ್ನಾಗೆ ಉಮ್ಮಂಗಿದೆ ಉಣ್ಣು, ಇಲ್ಲ ಅಂದ್ರೆ ಹೋಗಿ ತರಕಾರಿ ತಾಂಬ, ಬೇರೆ ಸಾರು ಮಾಡಿಕ್ತೀನಿ. ಹಾ, ಅಷ್ಟೇನೆ. ಏನ್ರ ಅದು ನಿಮ್ ಗಲಾಟಿ? ಯಾಕೆ ಗಂಗಿ ಅವ್ನ ನಂಗೆ ಬೈತಾ ಇದ್ಯಾ? ಏನ್ ಮಾಡೀನಿ ಅವನು? ಗೊಜ್ಜು ಕಿವ್ಸೇದಿನಿ ಉಣ್ಣು ಅಂತಂದ್ರೆ ಗೊಜ್ನಾಗ ಯಾರು ಅಂತಾರೆ ದಿನಾನ ಅಂತ ಅಂತ ಐತಿ, ಅದಕ್ಕೆ ತರಕಾರಿ ತಾಂಬರೋಗು ಅಂತ ಹೇಳಿ ಹೇಳಿರೆ ನಂತಾಗೆ ದುಡ್ಡೇ ಇಲ್ಲ ಅಂಬತ್ತಿ. ಹಾ, ಅಯ್ಯಪ್ಪ ನೀನಾನ ಹೇಳತ್ತಿ ದುಡ್ಡಿಲ್ವಂತೆ. ಅಲ್ಲ, ಕೂಲಿ ಹೋಗಿದ್ರಾಗೆ ಅರ್ಧ ನನಗೆ ಕೈ ಕೊಡುತ್ತೆ ಮನೆ ಖರ್ಚಿಗೆ ಅಂತಾನೆ, ಇನ್ನು ಅರ್ಧನ ಅಯ್ಯಪ್ಪನೇ ಇಕ್ಕೆಮುತ್ತಿ. ಎಲ್ಲ ಎಣ್ಣೆ ಕುಡ್ದು ಖಾಲಿ ಮಾಡ್ತೀವಿ, ಅಷ್ಟು ಕೊಡು ಅಂತಂದ್ರೆ ನಾನು ಖರ್ಚಿಗೆ ಬೇಕು, ನಾನು ಗಂಡ್ಸು ಹಂಗೆ ಹಿಂಗೆ ಅಂತ ಹೇಳಿ ಅಯ್ಯಪ್ಪನೇ ಇಕ್ಕೆಂತೈತಿ. ಹೋದ್ರು ಹೋಗ್ಲಿ ಅಂತ ಹೇಳಿ ಸುಮ್ಮನಾದ್ರೆ ನೋಡು ಒಂದ್ ರೂಪಾಯಿನ ಇಕ್ಕೊಂಡಿಲ್ವ ಒಂದ್ ಜಾಬ್ನಾಗೆ. ಈಗ ತರಕಾರಿ ಇಲ್ದಲೇನೆ ಸಾರು ಹೆಂಗ್ ಮಾಡೋಣ ನಾನು ಹೇಳು? ಉಕಣೆ, ನಿನ್ನೆ ಹೆಸ್ರು ಗೊಜ್ಜು ಕಿವ್ಸಿದ್ಯಾ, ಇವತ್ತು ಗೊಜ್ಜೆ ಅಂದ್ರೆ ಯಾರೇ ಉಂತಾರೆ ಗೊಜ್ನಾಗೆ? ನಾನು ಕೂಲಿ ಹೋಗಿದ್ದ ದುಡ್ಡೆಲ್ಲ ನಾನು ನಿನ್ ಕೈಗೆ ತಂದು ಕೊಡ್ತೀನಿ, ನೀನ್ ಕೂಲಿ ಹೋಗಿದ್ದ ದುಡ್ಡೆಲ್ಲ ನಾನು ನಿನ್ ಕೈಗೆ ಇರುತ್ತೆ. ಎಲ್ಲ ಏನೇ ಮಾಡ್ತೀಯಾ? ಹೋಗಿ ತಾಂಬರಗು ತರಕಾರಿ ತಂದು ಯಾತನ ನಾವು ಉಳಿ ಸಾರ ಯಾತನ ಮಾಡು. ಹಾ, ಗೊಜ್ನಾಗ ಯಾರು ಉಂತಾರೆ, ನಾನು ಉಂಬಲ್ಲ. ಮತ್ತೆ ಕೂಲಿ ಹೋಗಿದ್ದ ದುಡ್ನಾಗೆ ಅಕ್ಕಿ ರಾಗಿ ಇರ್ಲಿಲ್ಲ, ಅವನ್ ತಂದಿದ್ದೀನಿ. ಈಗ ತರಕಾರಿ ತರಕ್ಕೆ ದುಡ್ಡಿಲ್ಲ, ಅದಕ್ಕೇನೆ ಅಯ್ಯಪ್ಪನ್ ತಾಗಿ ಇದ್ದೆ ಹೋಗ್ತರೋಗು ಅಂತಂದ್ರೆ ನನ್ ತಗೋ ದುಡ್ಡಿ ಒಂದ್ ರೂಪಾಯಿ ಇಕ್ಕೊಂಡಿಲ್ಲ ಅಂಬತ್ತಿ. ಹಾ, ನನ್ ತಗಿದ್ದಿದ್ರೆ ನಾನೇನು ತಂದ್ ಮಾಡಲ್ವೇನತ್ತೆ? ಇಷ್ಟ್ ದಿನ ಮಾಡಿಕ್ಲಿಲ್ವೇ ನಿಮ್ಗೆ ಬೇಕ್ ಬೇಕಾದಂಗೆ? ಇವೆರಡು ದಿವಸ ತರಕಾರಿ ಇಲ್ಲ, ಅದಕ್ಕೇನೆ ಗೊಜ್ಜು ಕ್ಯೂ ಸಿಕ್ಕಿದೀನಿ. ಹಾ, ನೆನ್ನೆಸ್ಲು ಹೇಳ್ದೆ ಯಪ್ಪಗೆ ತರಕಾರಿ ತರಗು ಅಂತಾನೆ, ನೆನ್ನೆಸ್ಲು ತರ್ಲಿಲ್ಲ, ಅದಕ್ಕೆ ಗೊಜ್ಜು ಕ್ಯೂಸಿದ್ದು. ಇವತ್ತು ಇರ್ಲಿಲ್ಲ, ಅದಕ್ಕೆ ಗೊಜ್ಜು ಕ್ಯೂಸಿದೀನಿ. ಉಮ್ಮಂಗಿದ್ರೆ ಉಣ್ರಿ, ಇಲ್ಲಾಂದ್ರೆ ತರಕಾರಿ ತರೋಗ್ರಿ ಯಾರಾದ್ರೂ ಒಬ್ರು ಹೋಗಿ ದುಡ್ಡಿದ್ರೆ. ಹಾ, ಏಯ್ ನಾಗ ಹೋಗೋ, ಇಂಥ ದುಡ್ಡಿದ್ರೆ ತರೋಗೋ.
ಅಂತಾಗೆಲ್ಲೈತಮ್ಮ, ನಾಂತ ಒಂದ್ ರೂಪಾಯಿನೂ ದುಡ್ಡಿಲ್ಲ, ನಿಂತಾಗೆ ಇಕ್ಕೊಂಡಿರ್ಬೇಕೇನೋ, ಹೋಗು ತರೋಗು.
ನಂತಾಗ ಎಲ್ಲಿಂದ ಬರುತ್ತೆ? ನಾನ್ ಕೂಲಿ ಹೋಗಿ ದುಡ್ಡೆಲ್ಲ ಇವಳ ಕೈಗೆ ನಿನ್ನ ಹೆಂಡತಿ ಕೈಗೆ ತಂದು ಕೊಡ್ತೀನಿ. ಹಾ, ಕೊಡ್ದಿದ್ರೆ ಮುದ್ದೆ ಇಕ್ಕಲ್ಲ ಅಂತಾಳೆ ನಿನ್ನ ಹೆಂಡತಿ. ಹಾ, ನಂತಾಗೆಲ್ಲ ದುಡ್ಡು, ನಂತಾಗೇನು ಒಂದ್ ರೂಪಾಯಿನೂ ದುಡ್ಡಿಲ್ಲಪ್ಪ. ಏನ್ ಮಾಡೋದೀಗ? ದುಡ್ಡು ಯಾರು ತೆಗಿಸ್ಕೊಂಬೋದು? ಓ, ಅವತ್ತು ನಮ್ಮ ಮಾವ ಏನೋ ಹೇಳಿದ್ರಲ್ವ ಹೋಗ್ಬೇಕಾದ್ರೆ, ನಮ್ಮ ಅತ್ತೆ ಕೈಗೆ ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳ್ದಂಗಿತ್ತು. ಅಯ್ಯೋ ಮರ್ತಿದ್ದೀನಿ ನೋಡು, ಇರು ಕೇಳೋಣ ಇವಾಗ. ಹಾ, ಅದೇ ದುಡ್ಡನ್ನ ಹೋಗಿ ತರಕಾರಿ ತಗೊಂಬರ್ಲಿ. ಹೋಗೇ ಹೋಗು, ಯಾರಂತಾಗಾದ್ರೂ ಕೂಲಿ ಬರ್ತೀವಿ ಅಂತ ಹೇಳಿ ಇಸ್ಕೊಂಡು ತರಕಾರಿ ತರಗ್ ಹೋಗಿ. ಹಾ, ಅತ್ತೆ ನಿಮ್ ತಗೆ ದುಡ್ಡು ಐತಿ ತಾನೇ?
ನನ್ ತಗೆಲೈತಿ ದುಡ್ಡು, ನನಗೆ ಯಾರೇ ಕೊಟ್ಟಾರೆ ದುಡ್ಡ? ನಾನು ಕೂಲಿ ಹೋಗಿ ದುಡ್ಡೆಲ್ಲ ನಿನ್ ಕೈಗೆ ತಂದು ಕೊಡ್ತೀನಲ್ಲ. ಹಾ, ನಾನು ಬೇರೆ ಕೇಳ್ತಾಳೆ. ಹಾ, ಅಲ್ಲ ಕೂಲಿ ಹೋಗಿ ದುಡ್ಡೆಲ್ಲ ನಾನು ತಗೋ ನನ್ನ ಮಗನ್ ತಗೋ ಇಸ್ಕೊಂಡು ಈಗ ಗೊಜ್ಜು ಅಂತ ಗೊಜ್ಜ ದುಡ್ಡು ಆಚ್ಕಟ್ಟಾಗಿ ಇಕ್ಕೊಂಡು ಹಾ ಬೈವಾಗಿ ಖರ್ಚು ಮಾಡ್ಬೇಕು. ಯಾರ ಬೀರಿ ಖರ್ಚು ಮಾಡಿದ್ರೆ ಹಿಂಗೆ ಮತ್ತೀಗ ಆಗೋದು. ಹಾ, ನಿನ್ನಂತಳು ಯಜಮಾನಿಕೆ ಮಾಡಿದ್ರೆ ಇನ್ನೇನಾಗುತ್ತೆ ಹೇಳು? ಅದಕ್ಕೆ ಮತ್ತೀಗ ನನ್ನ ಕೈ ಕೊಡ್ರಿ, ನಾನೆಲ್ಲ ನಾ ಮನೆ ನಡೆಸ್ಕೊಂಡು ಹೋಗ್ತೀನಿ ಅಂತಂದ್ರೆ ಕೇಳಲಿಲ್ಲ ನೀನು. ಹಾ, ಈಗ ನೋಡ್ಕೆ ಅತ್ತೆ, ನಾನು ಸರಿಯಾಗಿ ನಿಭಾಯಿಸ್ಕೊಂಡು ಹೋಗ್ತೀನಿ. ನಿಮ್ ಕೈಗೆ ಏನಾದ್ರು ಕೊಟ್ರೆ ಅಷ್ಟೇನೆ, ನಾವು ಮನೆ ಮನೆ ಅಲಿಬೇಕಾಗುತ್ತೆ, ಮುದ್ದೆ ಕೊಡ್ರಿ ಸಾರ್ ಕೊಡ್ರಿ ಅಂತಾನೆ. ಅವತ್ತು ಮಾವ ನಿಮಗೆ ದುಡ್ಡು ಕೊಟ್ರು ತಾನೆ, ಅವತ್ತು ಬಂದಾಗ ಕೊಟ್ ಕೊಟ್ಟಿದ್ದೀನಿ ನಿಮ್ಮ ಅತ್ತೆ ತೆಗೆ ದುಡ್ಡು ಇಸ್ಕಂತ ಹೇಳಿ ನಂತ ಹೇಳೋದ್ರಲ್ಲ, ನಾನು ಮರ್ತೇ ಬಿಟ್ಟಿದ್ದೆ. ತತ್ತಾರಿ ಇಲ್ಲಿ ಆ ದುಡ್ಡ, ಹೋಗಿ ತರಕಾರಿ ತರಬೇಕು. ಎಷ್ಟು ಕೊಟ್ಟಿದ್ರು? ಅಯ್ಯೋ, ಅದನ್ನ ಮರ್ತಿದ್ದಾಳೆ ಅಂತ ತಿಳ್ಕೊಂಡಿದ್ದೆ, ಇನ್ನೂ ನೆನ್ಪಿಕ್ಕೊಂಡು ಹೇಳಲ್ಲ. ಸದ್ಯ ನನ್ನ ಗಂಡ ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳೋದ, ಅರೆ ಎಷ್ಟು ಕೊಟ್ಟಿದ್ದೀನಿ ಅಂತ ಹೇಳಿಲ್ವಲ್ಲ, ಅದೇ ನನ್ನ ಪುಣ್ಯ. ಹಾ, ಈಗ ಒಂದಿಷ್ಟು ಎಲ್ಲ ಒಂದು ಐವತ್ತು ನೂರು ರೂಪಾಯಿನ ಕೊಟ್ಟೆವನೆ ಅಂತ ಹೇಳಿ ನಾನೇ ತರಕಾರಿ ತಗೊಂಬತ್ತೀನಿ ಅಂತ ಹೇಳಿ ತರಕಾರಿ ತಂದು ಕೊಡೋಣ. ಹ್ಮ್, ಇವಳ ಕೈಗೆ ಯಾಕೆ ದುಡ್ಡು ಕೊಡೋದು? ಹ್ಮ್, ಅತ್ತೆ ನಿಮ್ಮನ್ನೇ ಕೇಳ್ತಾ ಇರೋದು, ಕೊಡ್ರಿ ಇಲ್ಲಿ ದುಡ್ಡ ಮೊದ್ಲು. ಹಾ ಹಾ ದುಡ್ಡ? ಹ್ಞೂ ದುಡ್ಡೇನೆ. ಎಷ್ಟು ಕೊಟ್ಟಿದ್ರು ಮಾಮ ನಿಮ್ಗೆ? ಕೊಡಿಲಿ ದುಡ್ಡ, ತರಕಾರಿ ತಗೊಂಬತ್ತೀನಿ ಹೋಗಿ. ಆ ಅದು ಅದು ಏ ಎಲ್ಲ ನಿಮ್ಮ ಮಾಮೇನು ನೆಟ್ಟಿಗೆ ಇಕ್ಕೆಂತಾನೇನೆ ಒಟ್ಟು ತಂದು ಕೊಡ್ತಾನೆ. ನಿನ್ ಗಂಡಿದ್ದಂಗೆನೆ ಅವನು. ಹಾ, ಎಣ್ಣೆ ಕುಡಿತಿರ್ತಾನೆ. ನನಗೇನು ಸ್ಯಾನೆ ಕೊಟ್ಟಿಲ್ಲ, ಒಂದ ಎಷ್ಟು ಐವ ಐವತ್ತು ಅರವತ್ತು ರೂಪಾಯಿನ ಕೊಟ್ಟೈತೆ ಅಷ್ಟೇನೆ. ಹಾ, ನಾನು ಯಾತ್ಕನ ಆಗುತ್ತೆ ಅಂತ ಖರ್ಚಿಗೆ ಇಕ್ಕೊಂಡಿದ್ದೆ ಅಷ್ಟೇನೆ. ಐವತ್ತು ಅರವತ್ತು ಅಷ್ಟೇನಾ? ನಮ್ಮ ಮಾವ ಅಲ್ಲ ಒಂದ್ ತಿಂಗಳು ಎರಡು ತಿಂಗಳೇನೋ ಕೆಲ್ಸಕ್ಕೆ ಹೋಗಿರೋ ದುಡ್ಡು ಕೊಟ್ಟಿರ್ಬೇಕೇನೋ. ನೀನ್ ನೋಡಿರಿ ಐವತ್ತು ಅರವತ್ತು ರೂಪಾಯಿ ಅಂತ ಎಲ್ಲತ್ತಿ. ಹಾ ತತ್ತ ಒಂದ್ ಐನೂರ ಸಾವಿರ ಕೊಟ್ಟಿರ್ಬೇಕೇನೋ. ನೀನು ಸುಳ್ಳು ಸುಳ್ಳು ಹೇಳ್ತಾ ಇದ್ಯಾ. ನಾನು ಯಾಕೆ ಸುಳ್ಳು ಹೇಳೋಣ ಗಂಗಿ ನಿಂತಾಗೆ? ಹಾ, ಅಷ್ಟೇ ಕೊಟ್ಟಿರೋದು ನಿಮ್ಮ ಮಾಮ. ಹಾ, ಈಗ ಅದ್ರ ಮೇಲೆ ನಿನ್ಕೊಂಡು ಬಿತ್ತಲ್ಲ. ಸರಿ ಬಿಡು, ನಾನೇ ಹೋಗಿ ತರಕಾರಿ ತಗೊಂಬತ್ತೀನಿ ಅದ್ರಾಗೇನೆ. ಹಾ, ಎರಡು ತಿಂಗಳು ಕೆಲ್ಸಕ್ಕೆ ಹೋಗೈತೆ ಮಾಮ. ನಾವು ಮದ್ವೆ ಆಗಿ ಬಂದಾಗಿಂದ ಇಲ್ಲಿಲ್ಲೇ ಇಲ್ಲ ಅವರು. ಎರಡು ತಿಂಗಳು ಮ್ಯಾಲೇನೆ ಆತು ಅನ್ಸುತ್ತೆ. ಅಂತದ್ರಾಗೆ ಬರೀ ಐವತ್ತರವತ್ತು ಅಷ್ಟೇನ ಕೊಟ್ಟಿರೋದು. ಅತ್ತೆ ನೀನು ಸುಳ್ಳು ಹೇಳ್ತಾ ಇದ್ಯಾ ಅನಿಸ್ತೈತೆ ನನ್ಗೆ ಯಾಕನ. ಹಾ, ಇಲ್ಲ ಕಣೆ ಗಂಗಿ, ನಾನು ಯಾಕೆ ಸುಳ್ಳು ಹೇಳೋಣ? ಹಾ, ನಿಜಾನೇ ಹೇಳ್ತಾ ಇದ್ದೀನಮ್ಮ. ಹಾ, ನಿಮ್ಮ ಮಾಮನೂ ಅಷ್ಟೇನೆ, ನಿನ್ ಗಂಡಿದ್ದಂಗೆ. ನಿನ್ ಗಂಡಿನ ಪರವಾಗಿಲ್ಲ, ಅರ್ಧ ಕೂಲಿನಾದ್ರೂ ತಂದು ಕೊಡ್ತಾನೆ. ನಿಮ್ಮ ಮಾಮ ಅದನ್ನೂ ಕೊಡಲ್ಲ. ಹಾ, ಹೌದಾ, ಅಷ್ಟೇನ ಹಂಗಾದ್ರೆ? ಸರಿ ಆಯ್ತು ಬಿಡಿ, ಕೊಡಿ ಇಲ್ಲಿ ಅದೇ ದುಡ್ಡ. ನಾನೇ ಹೋಗಿ ಜಲ್ದು ತರಕಾರಿ ತಂದು ಸಾರು ಮಾಡ್ತೀನಿ. ಏ, ನಿನ್ಗೆ ಯಾಕೆ ತೊಂದ್ರೆ, ನೀನು ಮಂತಾಗಿ ಇರು. ಯಾತನ ಅನ್ನನೋ ಮುದ್ದೆನೋ ಯಾತನ ಮಾಡಂಗೆ ಸಾರು ಆಮೇಲೆ ಮಾಡಿವಂತೆ. ನಾನು ಹೋಗಿ ತರಕಾರಿ ತಗೊಂಬರ್ತೀನಿ. ಹ್ಮ್, ಅಷ್ಟು ಅಟ್ಟಸ್ತಿದ್ರೆ ಹಂಗೆ ಗೊಜ್ಜಾಗೆ ಇಕ್ಕು ಇವನಿಗೆ ಉಂಬ್ಲಿ. ಹಾ, ಆಮೇಲೆ ಸಾರು ಮಾಡಿದ್ಮೇಲೆ ಉಂಬ್ತಾನೆ ಹೊಟ್ಟೆ ತುಂಬಾನೆ. ಇವಾಗ ಒಂದಿಟ್ಟು ಹಂಗೆ ಇಕ್ಕು ಅಟ್ಟಸ್ತಿದ್ರೆ ತಾಂಬತ್ತೀನಿ ನಾನೇ ಹೋಗಿ. ನೀನೇ ಹೋಗ್ತೀನತ್ತೆ? ಸರಿ ಹೋಗು, ಜಲ್ದು ತಾಂಬ. ಹ್ಞೂ ಕಣೆ, ನಾನೇ ಹೋಗ್ತೀನಿ, ನಾನೇ ಹೋಗಿ ತಾಂಬತ್ತೀನಿ. ಹೆಂಗೋ ಸದ್ಯ. ಹಾ, ನನ್ನ ಗಂಡ ಎಷ್ಟು ಕೊಟ್ಟಿದ್ದೀನಿ ಅಂತ ಹೇಳಿಲ್ವಲ್ಲ, ಅದೇ ಸಂತೋಷ ನನಗೆ. ಹ್ಞೂ, ಇವಾಗ ತರಕಾರಿ ಬೇರೆ ತರಬೇಕು. ಏನು ಮಾಡೋದೀಗ? ಎಲ್ಲಿ ತರೋದು ತರಕಾರಿನ? ಹ್ಞೂ, ಹಂಗೆ ಮಾಡ್ತೀನಿ. ಹ್ಞೂ.
ಈಗೇನು ನಿಮ್ಮಮ್ಮ ಯಾ ತರಕಾರಿ ತಗೊಂಬಂದು ನಾನ್ ಸಾರು ಮಾಡೋವರೆಗೂ ಕಾಯ್ತೀಯೋ ಅಥವಾ ಗೊಜ್ಜು ಮುದ್ದೆ ತಂದಿಕ್ಕನೋ ಹೇಳು? ಹೊಟ್ಟ ಸೇತಿ ಅಂತ ಇದೆಯಾ? ಹಾ, ಒಂದಿಷ್ಟ ಉಣ್ಣು, ಆಮೇಲೆ ಸಾರು ಮಾಡಿದ್ಮೇಲೆ ಹೊಟ್ಟೆ ತುಂಬ ಉಂಬಿ ಅಂತ ಆಮೇಕೆ. ಹಾ, ಹೊಟ್ಟ ಹಸ್ಕೊಂಡು ಯೋಟ ಅಂತ ಇರ್ತೀಯ ಹೇಳು.
ಅಯ್ಯೋ ಹೋಗೆ ಗಂಗಿ, ಆ ಗೊಜ್ಜನಾಗ ಯಾರು ಅಂತಾರೆ, ಉಂಬಕ್ಕಾಗಲ್ಲ. ನೆನ್ನೆಸ್ಲು ಗೊಜ್ಜು ಕಿವ್ಸಿದ್ಯಾ, ಇವತ್ತು ಗೊಜ್ಜು ಅಂದ್ರೆ ಉಂಬಕ್ಕಾಗಲ್ಲಮ್ಮ. ನಿಧಾನಕ್ಕೆ ಆಗ್ಲೂ ಪರವಾಗಿಲ್ಲ, ಆಮೇಲೆ ಉಂಬ್ತೀನಿ ಬಿಡು. ಇನ್ನೇನು ಇಲ್ಲೇ ತಾನೇ ತರಕಾರಿ, ತರಕಾರಿ ಅಂಗಡಿಗೆ ಹೋಗಿ ತಾಂಬರು ತಮ್ಮಯ್ಯ. ಹಾ ಜಲ್ದ್ ಮಾಡು. ನಾನು ಹಂಗೆ ಅತ್ಲಾಗ ಹೋಗಿ ಬರ್ತೀನಿ. ಹಾ ಊರ್ ಕಡೆಗೆ ಹೋಗಿ ಬರ್ತೀನಿ, ಅಟತಿಗೆ ಮಾಡಿರು, ಬಂದು ಉಂಬ್ತೀನಿ. ಗೊಜ್ಜನಾಗ ಉಂಬಕ್ಕಾಗಲ್ಲ ನನಗೆ.
ಏನ್ ಗಂಗಿ, ಹೆಂಗೆ ಮಾಡ್ತಾ ಇದ್ಯಾ? ಊಟಗೆ ಆಯ್ತಾ? ಇನ್ನ ಇಲ್ಲ ಕಣಕ್ಕ, ಇನ್ನ ಉಂಡಿಲ್ಲ. ಹಾ, ಸಾರ್ ಮಾಡಿಲ್ಲ. ನಮ್ಮ ಅತ್ತೆ ತರಕಾರಿ ತರಕ್ ಹೋಗೈತಿ, ತರಕಾರಿ ಇರ್ಲಿಲ್ಲ. ಗೊಜ್ಜು ಕಿವ್ಸಿದ್ದೆ, ಅದ್ರಾಗೆ ಗೊಜ್ನಾಗೆ ಉಂಬಲ್ಲ ಅಂತಂದ್ರು ನಾ ಗಂಡನು ನಮ್ಮ ಅತ್ತೇನು. ತಿರ್ಗಾ ಇನ್ನೇನ್ ಮಾಡೋದು, ನಾನ್ ತಗೊಂಡು ತರಕಾರಿ ತರಕ್ ದುಡ್ಡು ಇರ್ಲಿಲ್ಲ, ಅದಕ್ಕೆ ದುಡ್ಡು ಇಲ್ಲ ತರಕಾರಿ ತರಕ್ಕೆ. ಇವತ್ತು ಇದ್ರಾಗೆ ಉಂಡ್ರಿ ಅಂತಂದ್ರೆ ಉಂಬಕ್ಕಾಗಲ್ಲ, ನೆನ್ನೆಸ್ಲು ಗೊಜ್ನಾಗೆ ಉಂಡೇ ಇದೀವಿ ಅಂತಂದ್ರು. ತಿರ್ಗಾ ನಮ್ಮ ಅತ್ತೆ ನಮ್ಮ ಮಾಮಂತಾಗೆ ದುಡ್ಡು ಇಸ್ಕೊಂಡು ಇಕ್ಕೊಂಡಿತ್ತು, ಆ ದುಡ್ಡು ನೆನಪಾತು ಕೊಟ್ಟಿದ್ದೀನಿ ಅಂತ ನಾ ಇಸ್ಕ ಅಂತ ಹೇಳಿತ್ತು ನಮ್ಮ ಮಾಮ. ಕೇಳಿದ್ರೆ ನಮ್ಮ ಅತ್ತೆ ಕೊಡ್ಲೇ ಇಲ್ಲ. ಹಾ, ಬರೇ ಐವತ್ತು ರೂಪಾಯಿ ಏನೋ ಅರವತ್ತೋ ಏನೋ ಕೊಟ್ಟೈತೆ ಅಷ್ಟೇನೆ. ನಾನೇ ಹೋಗಿ ತರಕಾರಿ ತತ್ತೀನಿ ಅಂತ ಹೋತು, ಕೊಡು ನನ್ನ ಕೈಗೆ ಅಂತಂದು ಕೊಡ್ಲಿಲ್ಲ. ಹಾ. ಅಯ್ಯೋ ಗಂಗಿ, ನಿಮ್ದು ಹತ್ತೆಗೆ ನಿಮ್ದು ಮಾಮ ಎಲ್ಲೋ ಒಂದ್ ಐನೂರಿಂದ ಸಾವಿರ ರೂಪಾಯಿ ಕೊಟ್ಟಿರ್ತಾರೆ ನಿಜವಾಗ್ಲು. ಹಾ, ಅದೇ ನಿಮ್ದು ಹತ್ತೆ ಸುಳ್ ಸುಳ್ಳು ಹೇಳ್ತಾ ಇದಾರೆ. ಹೇಗಾದ್ರೂ ಮಾಡಿ ಅವ್ರ ಹತ್ರ ಇರೋ ದುಡ್ಡೆಲ್ಲ ಇಸ್ಕೋ, ಸುಮ್ನೆ ಅದಕ್ಕೆ ಇದಕ್ಕೆ ಅಂತೇಳಿ ಖರ್ಚು ಮಾಡ್ಬಿಡ್ತಾಳೆ ನಿಮ್ದು ಹತ್ತೆ. ಹಾ, ನಿಮ್ದು ಆದ್ರೆ ಆ ಏನಾದ್ರೂ ಮನೆಗೆ ಖರ್ಚಿಗೆ ಉಪಯೋಗಿಸ್ತೀಯಾ? ದುಡ್ಡು ಇಸ್ಕೋ ಸುಮ್ನೆ ನಿಮ್ಮ ಅತ್ತೆ ಹತ್ರ ಕೇಳ್ಬಿಟ್ಟು. ಕೇಳ್ದೆ ಕಣ್ ಬಾನು ಅಕ್ಕ, ಏನ್ ಮಾಡೋದು, ಅಷ್ಟೇ ಕೊಟ್ಟಿರೋದು ಅಂತನ ಹೇಳ್ಬಿಡ್ತು ನಮ್ಮ ಅತ್ತೆ. ನಾನು ಇನ್ನೇನ್ ಮಾಡೋಣ, ನಮ್ಮ ಮಾಮ ಬೇರೆ ಹೋಗ್ಬೇಕಾದ್ರೆ ದುಡ್ಡು ಕೊಟ್ಟಿದ್ದೀನಿ ಇಸ್ಕ ಅಂತ ಹೇಳ್ತು ಅಷ್ಟೇನೆ, ಇಷ್ಟು ಕೊಟ್ಟಿದ್ದೀನಿ ಅಂತ ಹೇಳಿಲ್ಲ. ಹಾ, ಇಷ್ಟು ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಕೇಳ್ಬೋದಾಗಿತ್ತು. ಕೊಟ್ಟೈತಂತಲ್ಲ ಐನೂರು ರೂಪಾಯಿನ ಕೊಡತ್ತೆ ಅಂತಾನೆ ನಮ್ಮ ಮಾಮ. ನಾನು ಅವತ್ತು ಕೇಳಲಿಲ್ಲ ಎಷ್ಟು ಕೊಟ್ಟಿದ್ಯಾ ಅಂತಾನೆ. ಸರಿ ಇಸ್ಕೊಂತೀನಿ ಅಂತ ಅಂದೆ ಹೋಗತ್ತ. ಏನ್ ಮಾಡೋದು ಇವಾಗ? ಆ ನಮ್ಮ ಮಾಮ ಇನ್ನೊಂದ್ಸಲ ಬಂದಾಗಲೇ ಕೇಳ್ಬೇಕು ಅಷ್ಟೇನೆ, ಎಷ್ಟು ಕೊಟ್ಟಿದ್ದೆ ಮಾಮ ಅಂತಾನೆ. ಅಷ್ಟೊತ್ತಿಗೆ ನಮ್ಮ ಅತ್ತೆ ಖರ್ಚು ಮಾಡಿರುತ್ತೋ ಏನೋ ಯಾತ್ಕ. ನಾನು ತರಕಾರಿ ತರಕ್ಕೆ ಅಂತ ಹೋತು ನಮ್ಮ ಅತ್ತೆ, ಬರ್ಲೇ ಇಲ್ಲ. ಅಲ್ಲ, ಇಲ್ಲೇ ಇರೋ ತರಕಾರಿ ಅಂಗಡಿಗೆ ಹೋಗಿ ತರಕಾರಿ ತರಕ್ಕೆ ಈಟತ್ ಬೇಕೇನಕ್ಕ, ಬರ್ಲೇ ಇಲ್ಲ ನೋಡು. ಜಲ್ದ್ ಬಾರತೆ ಅಂತ ಹೇಳಿರೋನು, ನಾನು ಉಂಡಿಲ್ಲ ಇನ್ನ. ನಾನು ಗೊಜ್ಜು ಕಿವ್ಸಿದ್ದೆ, ಉಂಬನ್ ಬಿಡು ಇದ್ರಾಗೆ ಇವತ್ತು ಸಾಯಂಕಾಲಕ್ಕೆ ಹೆಂಗು ಇವತ್ತು ಕೂಲಿ ಹೋಗ್ತೀವಲ್ಲ ಬೈನಾಗ, ಕೂಲಿ ಹೋದರ್ತಗೆ ಅವ್ರ ತಗಿ ಇವ್ರ ತಗ ಇಸ್ಕೊಂಬಂದು ತರಕಾರಿ ತಂದು ಬೈನಾಗ ಯಾತನ ಮಾಡೋಕ್ಕಾಗುತ್ತೆ ಅನ್ಕಂಡೆ. ಆದ್ರೆ ಇವ್ರು ಉಂಬಲ್ಲ ಅಂದ್ರ ಅದಕ್ಕೆ ಬಿಡು ಅಂತ ಸುಮ್ಮನಾಗಿದ್ದೀನಿ. ಮುದ್ದೆನು ಅನ್ನನೂ ಮಾಡಿಕ್ಕಿದೀನಿ. ಹ್ಞೂ, ಗೊಜ್ಜು ಕಿವ್ಸಿ ಇನ್ನೇನು ಮಾಡೋದು, ನಾನು ಗೊಜ್ನಾಗೆ ಉಂಬ್ತೀನಿ, ಅವರಿಗೆ ಬೇರೆ ಸಾರು ಮಾಡಿಕ್ಕದು ತರಕಾರಿ ತಂದ್ಮೇಲೆ. ತರಕಾರಿ ತತ್ತೀನಿ ಅಂತ ಹೋಗಿ ಯೋಟ ತಾತ ಕಾಣಾಕ ಇನ್ನೂ ಬರ್ಲೇ ಇಲ್ಲ ನಮ್ ನಮ್ಮ ಅತ್ತೆ. ಹಾ, ಟೈಮ್ ಆಗುತ್ತೆ ಕೂಲಿ ಹೋಗಕ್ಕೆ ಅಂತಂದ್ರೆ ತರಕಾರಿ ತತ್ತೀನಿ ಅಂತ ಹೋಗಿದ್ದ ಅತ್ತೆ ಹೋತಲ್ಲ, ಏನ್ ಮಾಡೋದು ಇವಾಗ? ನಿಮ್ದು ಅತ್ತೆ ಏನು ತರಕಾರಿ ತರಕ್ಕೆ ಹೋಗಿದಾಳೋ ಅಥವಾ ತರಕಾರಿ ಈಗ ತಾನೇ ಗಿಡ ಎಲ್ಲ ಹಾಕಿ ನೀರ್ ಹಾಕಿ ಗೊಬ್ಬರ ಹಾಕಿ ಆ ಬೆಳೆ ಬೆಳೆದು ತರ್ಲಿಕ್ಕೆ ಹೋಗಿದಾಳೋ ಏನೋ ಯಾರಿಗ್ ಗೊತ್ತು. ಹೋಗಿ ನೋಡ್ಕೊಂಬ ಹೋಗು, ಅಲ್ಲಿದ್ರೆ ಕರ್ಕೊಂಬ ಹೋಗು. ಅಲ್ಲೇನಾದ್ರೂ ಯಾರಾದ್ರೂ ಸಿಕ್ಕದೆ ಮಾತಾಡ್ಕೊಂಡು ನಿಂತಿರ್ಬೋದು ನಿಮ್ಮತ್ತೆ. <laughs> ಅದು ಸರಿನೇ ತಗ. ಸರಿ, ನಾನು ಹೋಗಿ ನೋಡ್ಕೊ ಬರ್ತೀನಿ. ಕುಕ ಹೋಗಿವೆಂತಿ. ಇಲ್ಲ ಗಂಗಿ, ಹೋಗ್ಬೇಕು ಮನೆ ಹತ್ರ. ಸರಿ ಕಣಕ್ಕ, ನಾನು ಹೋಗಿ ನಮ್ಮ ಅತ್ತೆ ಅಲ್ಲಿ ತರಕಾರಿ ಅಂಗಡಿ ತಗೈತೋ ಇಲ್ವೋ, ಇದ್ರೆ ಕಜ್ಜಾಲ್ದು ತರಕಾರಿ ತಕೊಂಡು ಕರ್ಕೊಂಡ್ ಬರ್ತೀನಿ. ಹಾ, ಉಂಡು ಹೋಗ್ಬೇಕು ನಾವು ಕೂಲಿನ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.